ರಾಷ್ಟ್ರೀಯ ಹಬ್ಬ ಹರಿದಿನಗಳ ಕಮಿಟಿ ಸಭೆ ನಡೆಸದೆ ಗಣರಾಜ್ಯೋತ್ಸವ ಆಚರಣೆ. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗಿ. ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆ ವಿದ್ಯಾರ್ಥಿಗಳು ಭಾಗಿ. ಈ ಕಾರ್ಯಕ್ರಮದಲ್ಲಿ ಗಣರಾಜ್ಯೋತ್ಸವದ ಪೆರೇಡ್ ನಡೆಸುತ್ತಿದ್ದಾಗ ಬ್ಯಾಂಡ್ ಸೆಟ್ ವಿಭಾಗದ ಸೆಂಟ್ ಆನ್ಸ್ ಶಾಲೆಯ ವಿದ್ಯಾರ್ಥಿನಿ ಬಿಂದು ಕುಸಿದು ಬಿದ್ದ ಪ್ರಕರಣ. ತಕ್ಷಣಕ್ಕೆ ಸ್ಪಂದಿಸಲು ಸ್ಥಳದಲ್ಲಿ ಆಂಬ್ಯುಲೆನ್ಸೇ ಇರಲಿಲ್ಲ. ಸಾವಿರಾರು ವಿದ್ಯಾರ್ಥಿಗಳು ಸೇರುವ ಈ ಜಾಗದಲ್ಲಿ ಹಾಗೂ ಕಾರ್ಯಕ್ರಮ ತಡವಾಗಿ ಆರಂಭವಾಗಿದ್ದರಿಂದ ಕೆಲ ಖಾಸಗಿ ಶಾಲೆಗಳಲ್ಲಿ ಬಿಸಿಯೂಟದ ವ್ಯವಸ್ಥೆ ಇಲ್ಲದೇ ಇರುವುದು ಸಹ ಈ ಪ್ರಕರಣಕ್ಕೆ ಕಾರಣವಾಗಿದೆ. ಖಾಲಿ ಹೊಟ್ಟೆಯಲ್ಲಿ ಇದ್ದ ಮಗು ಬ್ಯಾಂಡ್ ಬಾರಿಸುತ್ತಾ ನಡೆಯುವಾಗ ಆರೋಗ್ಯದಲ್ಲಿ ಏರಿಳಿತವಾಗಿ ಕುಸಿದು ಬಿದ್ದ ಪ್ರಕರಣದಲ್ಲಿ ತತ್ಕ್ಷಣಕ್ಕೆ ಸ್ಪಂದಿಸಲು ಯಾವುದೇ ಆಂಬ್ಯುಲೆನ್ಸ್ ಇರಲಿಲ್ಲ. ಸ್ಥಳಕ್ಕೆ ದೇವರಾಗಿ ಬಂದ ಸಿಪಿಐ ಪ್ರವೀಣ್ ರವರು ತಾಲೂಕ್ ದಂಡಾಧಿಕಾರಿಗಳ ಜೀಪ್ನಲ್ಲಿಯೇ ಮಗುವನ್ನು ಸಾಗಿಸಬೇಕಾದಂತಹ ಪ್ರಸಂಗ ನಡೆಯಿತು. ಆಂಬ್ಯುಲೆನ್ಸ್ ಇದ್ದಲ್ಲಿ ಪ್ರಥಮ ಚಿಕಿತ್ಸೆಯನ್ನ ಮೈದಾನದಲ್ಲೇ ನೀಡಿ ತದನಂತರ ಆಸ್ಪತ್ರೆಗೆ ಹೋಗಿದ್ದರೂ ಸಹ ಸರಿ ಹೋಗುತ್ತಿತ್ತು. ಆದರೆ ಸಾವಿರಾರು ಮಕ್ಕಳು ಸೇರುವ ಈ ಜಾಗದಲ್ಲಿ ಒಂದು ಆಂಬ್ಯುಲೆನ್ಸ್ ಅನ್ನ ವ್ಯವಸ್ಥೆ ಮಾಡಿಕೊಳ್ಳದೆ ಮಕ್ಕಳನ್ನ ಕಡೆಗಣಿಸಿತ ತಾಲೂಕು ಆಡಳಿತ ಎನ್ನುವ ಪ್ರಶ್ನೆ ಉದ್ಭವವಾಗುತ್ತದೆ. ಈ ಬಾರಿ ರಾಷ್ಟ್ರೀಯ ಹಬ್ಬಗಳ ಕಮಿಟಿಯ ಸಭೆಯನ್ನು ಕರೆಯದೆ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜಿಸಿದ್ದು ಏಕೆ? ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿಲ್ಲ ಏಕೆ? ಕಾರ್ಯಕ್ರಮ ಆಯೋಜನೆಗಿಂತಲೂ ಮೊದಲು ಪೂರ್ವಭಾವಿಯಾಗಿ ಸಭೆ ಕರೆದು ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕಿತ್ತಲ್ಲವೇ ತಾಲೂಕು ದಂಡಾಧಿಕಾರಿಗಳೇ? ಕಾರ್ಯಕ್ರಮದಲ್ಲಿ ಒಂದು ಮಗುವಿಗೆ ಅಪಾಯವಾಯಿತು. ತಕ್ಷಣಕ್ಕೆ ಸ್ಪಂದಿಸಿದ ಸಿಪಿಐರವರ ಕಾರ್ಯಾಚರಣೆಯಿಂದ ಮಗು ಆರೋಗ್ಯ ಚೇತರಿಸಿಕೊಂಡಿತು. ಬದಲಿಗೆ ಸುಮಾರು ಏಳೆಂಟು ಮಕ್ಕಳಿಗಾಗಿದ್ದರೆ ಏನು ಗತಿ? ಇದೆಲ್ಲವಕ್ಕೂ ಹೊಣೆ ಯಾರು? ಕಾರ್ಯಕ್ರಮಕ್ಕೆ ಊಟ ಮಾಡದೆ ಮಗುವನ್ನು ಕರೆದುಕೊಂಡು ಬಂದಿದ್ದಂತಹ ಪ್ರಮೇಯ ಏನಿತ್ತು? ಕಾರ್ಯಕ್ರಮಕ್ಕೆ ಸಾವಿರಾರು ಮಕ್ಕಳು ಬಂದವರಿಗೆ ಒಂದು ತುತ್ತು ಅನ್ನ ನೀಡದಷ್ಟು ತಾಲೂಕಾಡಳಿತ ನಿರ್ಲಕ್ಷ್ಯ ವಹಿಸಿತೆ? ಅಥವಾ ಕಾರ್ಯಕ್ರಮಕ್ಕಿಂತ ಮುಂಚೆ ಎಲ್ಲ ಶಾಲಾ ಮಕ್ಕಳ ಪೋಷಕರಿಗಾಗಲಿ ಅಥವಾ ಶಾಲೆಗಳ ಮುಖ್ಯಸ್ಥರಿಗಾಗಲಿ ಮಕ್ಕಳನ್ನು ಇಷ್ಟು ಗಂಟೆಗೆ ಕರೆದುಕೊಂಡು ಬನ್ನಿ, ಈ ಥರ ಮೊದಲು ಆಹಾರವನ್ನು ವಿತರಣೆ ಮಾಡಿ ಕರೆದುಕೊಂಡು ಬನ್ನಿ ಅಂತ ಏಕೆ ನಿರ್ದೇಶನ ನೀಡಿರಲಿಲ್ಲ? ಇದೆಲ್ಲವೂ ತಾಲೂಕಾಡಳಿತದ ವೈಫಲ್ಯವಲ್ಲವೇ?
ದಯವಿಟ್ಟು ತಾಲೂಕು ಆಡಳಿತವೇ ಉತ್ತರಿಸಬೇಕು. ಇನ್ನು ಮುಂದಾದರೂ ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡುವತ್ತ ಮಕ್ಕಳ ಹಕ್ಕುಗಳ ತಾಲೂಕು ರಕ್ಷಣಾ ಸಮಿತಿಯ ಅಧ್ಯಕ್ಷರು ಇತ್ತ ಗಮನ ಹರಿಸಬೇಕು. ತಾಲೂಕು ದಂಡಾಧಿಕಾರಿಗಳಾದ ನೀವೇ ಮಕ್ಕಳ ಹಕ್ಕು ರಕ್ಷಣೆಯನ್ನು ಮಾಡಬೇಕು. ಆದರೆ ಕಾರ್ಯಕ್ರಮದಲ್ಲಿ ಮಕ್ಕಳ ಹಕ್ಕುಗಳನ್ನು ಉಲ್ಲಂಘನೆ ಮಾಡುತ್ತಾ ಒಂದು ಆಂಬುಲೆನ್ಸ್ ಅನ್ನು ವ್ಯವಸ್ಥೆ ಮಾಡದೇ ಇರುವುದು ಒಂದು ರೀತಿ ಶಿರಾ ತಾಲೂಕು ಆಡಳಿತಕ್ಕೆ ಅದು ಏನು ಹೇಳಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ. ನೋಡುಗರೇ ನಿರ್ಧರಿಸುತ್ತಾರೆ. ಯಾಕೆಂದರೆ ಇಲ್ಲಿ ಸಾವಿರಾರು ಜನ ಮಕ್ಕಳ ಪೋಷಕರು ಸಹ ಇದೇ ಪ್ರಶ್ನೆ ಕೇಳ್ತಾ ಇರೋದು. ದಯಮಾಡಿ ಇನ್ನು ಮುಂದಾದರೂ ತಮ್ಮ ಆಡಳಿತ ವೈಖರಿಯನ್ನು ಬದಲಾಯಿಸುತ್ತೀರಾ ಎಂದು ನಂಬಿರುತ್ತೇವೆ. ಮಕ್ಕಳ ಹಿತಕ್ಕಾಗಿ ಈ ಸುದ್ದಿಯೇ ಹೊರತು ನಾವು ಇದು ಯಾರ ವಿರುದ್ಧವೂ ಅಲ್ಲ. ನೋಡ್ತಾ ಇರಿ.